ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಅಕ್ಕ ಮೈಸೂರಿಂದ ನಮ್ಮನ್ನು ನೋಡೋಕ್ಕೆ ಅಂತ ಬಂದಿದ್ದಾರೆ. ಹಾಗೆ ಇವಳು ನನ್ನ ಮಗಳು ಸಮನ್ವಿ, ನಮ್ಮ ಅಕ್ಕನ ಮಗಳು, ಅಮ್ಮನ ಜೊತೆ ಬಂದಿದ್ದಾರೆ. ಸಾಮಾನ್ಯವಾಗಿ ಗೊತ್ತಲ್ಲ, ಅಜ್ಜಿಯರಿಗೆ ತಾತದಿರಿಗೆ ಮೊಮ್ಮಗಳಂದ್ರೆ ಎಷ್ಟು ಪ್ರೀತಿ ಅಂತೇಳಿ ಅಮ್ಮ ಮುದ್ದಾಡ್ತಿದ್ದಾರೆ ಮೊಮ್ಮಗನ್ನ. ಮತ್ತು ಇವರು ನಮ್ಮ ದೊಡ್ಡಕ್ಕ ಬಿಂದು ಅಂತೇಳಿ ಅಕ್ಕನೂ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಸೇರಿದ ಮಾತ್ರ ತುಂಬ ಖುಷಿಯಾಯಿತು. ಎಲ್ಲರೂ ಬಂದಿದ್ರಲ್ಲ, ಹಾಗಾಗಿ ನಾನ್ ವೆಜ್ ಮಾಡಿದ್ವಿ, ಚೆನ್ನಾಗಿತ್ತು ಸಾಂಬಾರೆಲ್ಲ. ಮತ್ತು ಅಮ್ಮ ಊರಿಂದ ಬಂದಿದ್ರಲ್ಲ, ಸಾಮಾನ್ಯವಾಗಿ ಅಮ್ಮ ಬರುವಾಗ ಬರೀ ಕೈಲಿ ಬರಲ್ಲ, ಏನಾದರೂ ತಂದೆ ತರ್ತಾರೆ. ಹಾಗೆ tamtam ಅಂತಂದಿದ್ರು, ಮಾರಿ ಹಬ್ಬ ಆಯ್ತಂತೆ ಊರಲ್ಲಿ. ಅದು ಎಷ್ಟು ಗಟ್ಟಿಯಾಗಿ ಕಟ್ಟಿದ್ರು ಅಂದರೆ ಅದು ಎಷ್ಟು ಶಕ್ತಿ ಇತ್ತೋ ಗೊತ್ತಿಲ್ಲ, ನೋಡಿ ಅಲ್ಲಿ ಒಡೆಯೋಕ್ಕೆ ಆಗ್ತಿಲ್ಲ. ಫೈನಲಾಗಿ ನಮ್ಮ ಅಕ್ಕ ಬಂದು ಕೆಚ್ಕೊಟ್ಲು, ತಿಂದೆ, ಚೆನ್ನಾಗಿತ್ತು. ಇನ್ನು ಎಲ್ಲರೂ ಒಟ್ಟಿಗೆ ಸೇರೋದು ನಮಗೆ ಮಾತ್ರ ಖುಷಿ ಆಗಲ್ಲ, ಮಕ್ಕಳಿಗಂತೂ ಅವ್ರದ್ದೇ ಸರ್ಗಾರ, ಅವ್ರದ್ದೇ ಆಟ. ನೋಡಿ ಅವ್ರ ಅಕ್ಕ ಬಂದಿದ್ದಾರೆ, ಹಾಗಾಗಿ ಚೆನ್ನಾಗಿ ಆಟ ಆಡ್ತಿದ್ದಾನೆ ವೇದಿಕ ಅವ್ರ ಅಕ್ಕನ ಜೊತೆ. ಮತ್ತು ಇನ್ನೊಂದೇನೆಂದರೆ, ನಮ್ಮ ವೇದಿಕೆಗಿಂತ ಸಾಮಾನ್ಯ ನಾಲ್ಕು ತಿಂಗಳು ದೊಡ್ಡವಳು. ಆದರೆ ನನ್ನ ಮಗ ಅಕ್ಕ ಅಂತ ಕರೆಯಲ್ಲ, ಪಾಪ ಪಾಪ ಅಂತ ಕರೀತಾನೆ. ತುಂಬ ತುಂಟಾಟ ಆಡ್ತಾರೆ ಇಬ್ರು. ಮತ್ತು ನಮ್ಮ ಸಮನ್ವಿ ಸ್ವಲ್ಪ ಸ್ವಲ್ಪ ನನ್ನ ಮಗನಕ್ಕಿಂತ ಒಂದು ಕೈ ಜಾಸ್ತಿ ಅಂದ್ಕೊಳ್ಳಿ ಹಠ ಮಾಡೋದ್ರಲ್ಲಿ. ನೋಡಿ ಇಲ್ಲಿ ಅವನಲ್ಲಿ ಕೂತಿದ್ದಾನೆ, ನಾನು ಎಬ್ಬರಿಸೋವರೆಗೂ ಬಿಡ್ತಿಲ್ಲ ಅವಳು. ನೋಡಿ ನೋಡಿ ಹೆಂಗೆ ಆಡ್ತಿದ್ದಾಳೆ, ಕಣ್ಣು ನೋಡಿ ಅಲ್ಲಿ. ಸಖತ್ತು ಕ್ಯೂಟ್ ಅನ್ಸುತ್ತೆ ಅವಳು ನೋಡಿದ್ರೆ.
ಮಗಳು ಏನ್ ಮಾಡ್ತಾ ಇದೀವ ಮಗಳು?
ತುಂಬ ಚೆನ್ನಾಗಿ ಮಾತಾಡ್ತಾಳೆ, ತುಂಬ ತುಂಟಿ, ಕ್ಯೂಟ್ ಕ್ಯೂಟಾಗಿರುತ್ತೆ ಅವಳು ನೋಡೋಕ್ಕೆ. ನೋಡಿ ಇಲ್ಲಿ ಫೈನಲಾಗಿ ಅವಳು ಎಬ್ರಿಸೋವರೆಗೂ ಬಿಡಲಿಲ್ಲ, ಕೊನೆಗೂ ಅವನನ್ನು ಎಬ್ರಿಸ್ಬಿಟ್ಟು ಆಟ ಆಡ್ತಿದ್ದಾಳೆ ನೋಡಿ. ಮಕ್ಕಳಂದ್ರೆ ಹೀಗೆ ಅಲ್ವಾ? ನಿಮ್ಮ ಮನೇನೂ ಹೀಗೆ ನಮ್ಮ ಮಕ್ಕಳು ಕಮೆಂಟ್ ಮಾಡಿ. ಇವನು ನಮ್ಮ ಆಂಟಿ ಮಗ. ನಮ್ಮ ಅಕ್ಕ ಬಂದಿದ್ರಲ್ಲ, ಹಾಗಾಗಿ ನಮ್ಮ ಅಕ್ಕನ ಅಲ್ಲೇ ಮಲ್ಕೊಳಕ್ ಬಾ ಅಂತ ಕರಿತಿದ್ದ. ಅದಕ್ಕೆ ಅಕ್ಕ ಆ ಥರ ಸುಳ್ಳು ಹೇಳಿ ಎಬ್ರಿಸ್ತ ಎಬ್ರಿಸಿದ್ಲು ಅವಳನ್ನ.
ಮಗಳು ಬಿದ್ದಿ ಕಣೆ.
ಹಾಗೆ ಅಕ್ಕ ಬಂದಿದ್ರಲ್ಲ, ಇಬ್ರಿಗೂ ಒಂದು ಹೇರ್ ಪ್ಯಾಕ್ ಆಗುತ್ತೆ, ಹಾಗೆ ವೀಡಿಯೋನೂ ಮಾಡ್ದಂಗೆ ಆಗುತ್ತೆ, ನನ್ನ ಹೇರ್ ಕೇರ್ ರೂಟೀನ್ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ ಹೇರ್ ಪ್ಯಾಕ್ ಮಾಡ್ಕೊಂಡ್ವಿ. ಇದು ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ, ಯಾರಾದ್ರು ನೋಡಿಲ್ಲ ಅಂದರೆ ಪ್ಲೀಸ್ ವಾಚ್ ಮಾಡಿ. ಮತ್ತು ಇಬ್ಬರು ಗೊತ್ತಲ್ಲ, ಅಕ್ಕ ತಂಗಿರು ಸೇರಿಕೊಂಡ್ರೆ ಎಷ್ಟು ಮಾತಾಡ್ತೀವಿ ಅನ್ನೋದು. ನಾವು ಸಾಮಾನ್ಯ ಹೀಗೆ ಫೋನಲ್ಲಿ ಏನೇನು ಮಾತಾಡೋಕ್ಕಾಗಿರಲ್ಲ, ಅದನ್ನೆಲ್ಲ ಈ ಥರ ಜೊತೆಗೆ ಸಿಕ್ಕಿದಾಗ ಅವ್ರ ಮನೆ ಸುದ್ದಿ, ನಮ್ಮ ಮನೆ ಸುದ್ದಿ, ಯಾರ್ಯಾರ್ದು ಏನೇನು ಎಂತು ಎಂತ ಕೇಳ್ಕೊಂಡು ತುಂಬ ಜಾಲಿಯಾಗಿ ಇರ್ತೀವಿ. ಈ ಥರ ಅಪರೂಪ ಸಿಕ್ಕಿದಾಗಂತೂ ತುಂಬಾ ಮಾತಾಡ್ತೀವಿ, ತುಂಬ ಖುಷಿಯಾಗುತ್ತೆ ಎಲ್ಲ ಅಕ್ಕ ತಂಗಿರು ಸೇರಿಕೊಂಡಾಗ.
ಅಲ್ಲಷ್ಟೊಂದು ನೆಗದ್ವಾ?
ಹಾಗೆ ನಮ್ಮ ತಾತ, ಇವರಿಗೊಂದು ಎಂಬತ್ತು ತೊಂಬತ್ತು ವಯಸ್ಸಾಗಿರ್ಬೋದು.
ಹೌದಾ?
ಈ ವಯಸ್ಸಲ್ಲೂ ನೋಡಿ ಅಲ್ಲಿ ಮೀನು ಹಿಡಿಯೋಕೆ ಹೋಗಿದ್ದಾರೆ.
ಮೋಸ್ಟ್ಲಿ ಹಾವು ಇರ್ಬೇಕು.
ಹಾಗೆ ನಮ್ಮ ಅಕ್ಕನೂ ಹೋಗಿ ಬರೋಣ ಅಂತ ಕರ್ಕೊಂಡೋದ್ಲು.
ಊಟ ಎಲ್ಲ ಆದ ನಂತರ ನಮ್ಮ ದೊಡ್ಡಮ್ಮರ ಮನೇಲಿ ಎಲ್ಲರೂ ಒಟ್ಟಿಗೆ ಮಲ್ಕೊಳ್ಳೋಣ ಅಂತ ಹೇಳಿ ಹೋದ್ವಿ. ಹಾಗೆ ಊಟ ಆದಮೇಲೆ ಎಲ್ಲರೂ ಎಲೆ ಹಾಕೊಂಡು ಎಷ್ಟೆಷ್ಟು ದುಡ್ಡು ಇಟ್ಟಿದ್ದಾರೆ, ಯಾರ್ಯಾರ್ದು ನಾಲ್ಗೆ ಎಷ್ಟೆಷ್ಟು ಕೆಂಪಾಗಿದೆ ಅಂತ <laughs> ನೋಡ್ತಿದ್ವಿ.
ತೋರ್ಸಡಮ್ಮ ನನಗೆ ತೋರಿಸಿ ತೋರಿಸಿ. ದೊಡ್ಡಮ್ಮ ಗೊತ್ತು, ನೀನು ತೋರ್ಸ್ನದು. ತಡಿ, ನಂದು ನಂದು.
ಸಾಮಾನ್ಯವಾಗಿ ಎಲೆ ಹಾಕಿದಾಗ ಈ ಥರ ಮಾತಾಡ್ತೀವಿ, ಯಾರು ದುಡ್ಡು ಹೆಚ್ಚಿಗೆ ದುಡ್ಡು ಇಟ್ಟಿದ್ದಾರೆ, ಯಾರ್ದು ಕೆಂಪಾಗಿದೆ, ಯಾರ್ದು ಕೆಂಪಾಗಿಲ್ಲ, ಕದ್ದು ಯಾರು ದುಡ್ಡು ಇಡ್ತಾರೆ ಅಂತ ಮಾತಾಡ್ತೀವಿ. ಸಾಮಾನ್ಯವಾಗಿ ನಾವೆಲ್ಲ ಒಟ್ಟಿಗೆ ಸೇರಿದಾಗ ನಮಗೆ ನಿದ್ದೆನೇ ಕೊಡಲ್ಲ ದೇವರು. ಯಾಕೆಂದರೆ ಬರೀ ಮಾತಾಗುತ್ತೆ, ಒಂದು ಗಂಟೆ ಎರಡು ಗಂಟೆ ನೈಟ್ ಆದರೂ ಮಾತಾಡ್ತಾನೆ ಇರ್ತೀವಿ. ಅದು ಏನು ಮಾತಾಡ್ತೀವಿ ಅನ್ನೋದೇ ಗೊತ್ತಿಲ್ಲ. ಅಕ್ಕ ತಂಗಿರಂದರೆ ಹೀಗೆ ಅನಿಸುತ್ತೆ, ಬರೀ ಬೇರೆಯವ್ರ ಮನೆ ಸುದ್ದಿ ಮಾತಾಡೋದೇ ಅನಿಸುತ್ತೆ. ನಾವು ಹೀಗೇನೆ, ನೀವು ಹೀಗೇನೆ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಮುಂದೆ ಬೆಟರಾಗಿ ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching this video.